ರಂಜಾನ್ ಮಾಡ್ತಾರೆ. ಅವ್ರ ಹಬ್ಬಕ್ಕೆ ನಾವು ಯಾರು ತೊಂದರೆ ಮಾಡಿಲ್ಲ. ಈ ನಮ್ಮ ಭಾವನೆಗಳಿಗೆ ಯಾಕೆ ಧಕ್ಕೆ ತರುವಂಥ ಕೆಲಸವನ್ನು ಇವ್ರು ಮಾಡಬೇಕು? ಸಂಪೂರ್ಣ ಜವಾಬ್ದಾರಿ ಈ ಸರ್ಕಾರದ ಗೃಹ ಮಂತ್ರಿಗಳು ಹೊತ್ತು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಶಿಯರೇ ನನ್ನ ಮೇಲೆ ಒಂದು ಪಿತೂರಿ ಮಾಡ್ತೀಯಾರೆ ಅಂತ ಇಂಡೈರೆಕ್ಟಾಗಿ ಒಂದಲ್ಲ ಎರಡು ಸಲ ಹೇಳಿದ್ದಾರೆ ಸಿದ್ದರಾಮಣ್ಣವರು. ಕಾಂಗ್ರೆಸ್ ಅವನತಿ ಕೌಂಟ್ ಡೌನ್ ಶುರು ಆಗಿದೆ.
ನಾಗಮಂಗಲದ ಕೋಮು ಗಲಭೆಯಲ್ಲಿ ಸರ್ಕಾರ ವಿಫಲವಾಗಿದೆ.
ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ವಿಫಲವಾಗಿದೆ. ಇಲ್ಲಿ ಪೊಲೀಸರ ಒಂದು ಅಲಕ್ಷ್ಯತೆ ಇದಕ್ಕೆ ಕಾರಣವಾಗಿದೆ. ಯಾರೋ ಅವ್ರು ಕಲ್ಲು ಹೊಡೆದ್ರು, ಆ ಮತೀಯರನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿದರೆ, ಇಡೀ ಅವ್ರ ಮನೆ ನುಗ್ಗಿ ಬೀಗ ಹಾಕ್ಸಿದ್ರೆ ಇವತ್ತು ಈ ಪರಿಸ್ಥಿತಿ ಆಗ್ತಿರಲಿಲ್ಲ. ಸ್ವತಃ ಗೃಹ ಮಂತ್ರಿಗಳೇ ಈ ಸಣ್ಣ ಕಾರಣ ಇದೆ, ಇದೇನು ಭಾಳ ಇದು ಯಕಶ್ಚಿತ್ ಕಾರಣ ಅಂತ ಗೃಹ ಮಂತ್ರಿಗಳೇ ಹೇಳಿದ್ಮೇಲೆ ಇವತ್ತು ಅಲ್ಲಿರುವಂಥವ್ರಿಗೆ ಭಾಳ ಇನ್ನೂ ಜಾಸ್ತಿ ಇದು ಬಂದಿದೆ. ಆ ದೃಷ್ಟಿಯಿಂದ ಇಡೀ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಈ ಥರ ಒಂದು ಕೋಮುಗಲಭೆ ಆಗಿಲ್ಲ. ಈ ಸಂಪೂರ್ಣ ಜವಾಬ್ದಾರಿ ಈ ಸರ್ಕಾರದ ಗೃಹ ಮಂತ್ರಿಗಳು ಹೊತ್ತು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾವು ಹೇಳ್ತೀವಿ.
ಸರ್, ಪೊಲೀಸ್ ಠಾಣೆ ಮುಂದೆನೇ ನಡೆದಿದೆ, ಪೊಲೀಸರು
ಪೊಲೀಸರ ಮುನ್ನೆಬಾಗಿದೆ, ಬೆಂಕಿ ಹಚ್ಚಿದ್ದಾರೆ. ಇವತ್ತು ಗಣಪ ಯಾವುದು ನಮ್ಮದು ಶ್ರದ್ಧಾ ಗಣಪತಿಗೆ ಈಗ ಅವರು ರಂಜಾನ್ ಮಾಡ್ತಾರೆ. ಈಗ ನಮ್ಮವರು ಹಿಂದೂಗಳು ಅನೇಕ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ. ಅವ್ರ ಹಬ್ಬಕ್ಕೆ ನಾವು ಯಾರು ತೊಂದರೆ ಮಾಡಿಲ್ಲ. ಇಷ್ಟು ವರ್ಷದಿಂದ ಅವ್ರು ಉತ್ಸವಗಳು ಮಾಡ್ತಾರೆ, ತೊಂದರೆ ಮಾಡಿಲ್ಲ. ಈ ನಮ್ಮ ಭಾವನೆಗಳಿಗೆ ಯಾಕೆ ಧಕ್ಕೆ ತರುವಂಥ ಕೆಲಸವನ್ನು ಇವ್ರು ಮಾಡಬೇಕು? ಯಾರೋ ಇಂಥರ ಯಾ ಈ ಯಾವ ಸಂಘಟನೆಗಳು ಈ ಥರ ಕಲ್ಲುಗಳು ಹೊಡೆದಿದ್ದಾರೆ, ನಮ್ಮ ಮನ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡಿದ್ದಾರೆ, ಅವ್ರ ಮುಲಾಜಿನ ಗೂಂಡಾ ಆಕ್ಟ್ ಹಾಕಬೇಕು, ಒಳಗಡೆ ಹಾಕಬೇಕು ಅಂತ ನಾನು ಸರ್ಕಾರವನ್ನು ಒತ್ತಡ ಮಾಡ್ತಾಯಿದ್ದೆ.
ಸರ್, ಮೂಡ ಹಗರಣ ಹೊರಬಂದಿರೋದ್ರಿಂದ ಇದೆಲ್ಲ ಡೈವರ್ಟ್ ಮಾಡಕ್ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರೇ ಆರೋಪ ಮಾಡಿದ್ದಾರೆ.
ಅಲ್ಲ, ಇರ್ಬೋದು. ಈಗ ಒಂದಲ್ಲ ಒಂದು ಹಗರಣಗಳು ಇವತ್ತು ಸರ್ಕಾರದಲ್ಲಿ ಬಗೆದಷ್ಟು ಹಗರಣಗಳು ಬರ್ತಾಯಿದೆ. ವಾಲ್ಮೀಕಿ ಹಗರಣದಲ್ಲಿ ಇವತ್ತು ನೇರ ಆರೋಪಿಯಾಗಿ ಮಂತ್ರಿ ತಲೆದಂಡ ಆಗಿದೆ. ಅದನ್ನು ಡೈವರ್ಟ್ ಮಾಡೋಕ್ಕೆ ಬಂತು. ಈ ಮುಡ ಬಂತು, ಮುಡ ಡೈವರ್ಟ್ ಮಾಡೋಕ್ಕೆ ಇನ್ನೊಂದು ತೊಗೊಂಬರ್ತಾರೆ. ಈ ದೃಷ್ಟಿಯಿಂದ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಚಲನಚಿತ್ರ ನಟರದು ದಿನಗಟ್ಟಲೆ ಹಾಕ್ತಾರೆ. ಯಾರು ಫಿಲಮ್ ಆ್ಯಕ್ಟ್ರುಗಳ್ದು ಅವನು ಎಲ್ಲಿ ಬಾತ್ರೂಮ್ಗೆ ಹೋದ, ಎಲ್ಲಿ ಅವನು ಸಿಗರೇಟ್ ಹೊಡೆದ್ರು, ಅವ್ರ ಪಾಡ್ಗೆ ಅವ್ರ ದೃಷ್ಟಿ ದಿನಗಟ್ಟಲೆ ಹಾಕ್ಬಿಟ್ಟಿದ್ದು. ಸರ್ಕಾರ ಡೈವರ್ಟ್ ಮಾಡುವಂಥ ಕೆಲಸವನ್ನು ಇವತ್ತು ಈ ಸರ್ಕಾರ ಮಾಡ್ತಾಯಿದೆ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ನೂರಕ್ಕೆ ನೂರು ಕೊಡೋದು ಖಚಿತವಾಗಿದೆ. ಅದಕ್ಕೆ ಅವರಲ್ಲಿ ನಾನು ಕಾಂಪಿಟೇಷನ್ ಟವಲ್ ಅಲ್ಲೇ ಟವಲ್ ಹಾಕ್ತಾಯಿದ್ದಾರೆ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ಟವಲ್ ಹಾಕೋ ಕೆಲಸವನ್ನು ಆಗಿದ್ದಾರೆ. ಸಿದ್ದರಾಮಯ್ಯವರು ಒಂದು ಮಾತು ಹೇಳಿದ್ರು, ಇಲ್ಲಿ ಹಾವೇರಿನಲ್ಲಿ ಹೇಳಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಅರೆಸ್ಟ್ ಆಗಿದ್ದು ಯಾರಿಂದ? ನಮ್ಮವರಿಂದ ಅರೆಸ್ಟ್ ಆಗಿ ಸಂಗೊಳ್ಳಿ ರಾಯಣ್ಣ ಅಂತ ನೇಣು ನೇಣು ಹಾಕು ಸಂಗೊಳ್ಳಿ ರಾಯಣ್ಣ ಅಂತ ಅಂದ್ಬಿಟ್ಟು, ಅಂದರೆ ಸ್ವಪಕ್ಷೀಯರೇ ನನ್ನ ಮೇಲೆ ಒಂದು ಪಿತೂರಿ ಮಾಡ್ತೀಯಾರೆ ಅಂತ ಇಂಡೈರೆಕ್ಟಾಗಿ ಒಂದಲ್ಲ ಎರಡು ಸಲ ಹೇಳಿದ್ದಾರೆ ಸಿದ್ದರಾಮಣ್ಣವರು. ಆ ದೃಷ್ಟಿಯಿಂದ ಸ್ವಪಕ್ಷರಿಂದಲೇ ಇವತ್ತು ಸಿದ್ದರಾಮಯ್ಯ ಇಳಿಯುವಂಥ ಪರಿಸ್ಥಿತಿ ಆಗಿದೆ. ಕಾಂಗ್ರೆಸ್ ಅವನತಿ ಕೌಂಟ್ ಡೌನ್ ಶುರು ಆಗಿದೆ. ಸರ್ಕಾರ ಬಿದ್ದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ತೀನಿ.